Hi friends, welcome to Kannada moral stories. Sanjana ತನ್ನ ಗಂಡನ ಜೊತೆ ಪ್ರತಿದಿನ ಕಾರಿನಲ್ಲಿ ಅದೇ ರೋಡಲ್ಲಿ ಕೆಲಸಕ್ಕೆ ಹೋಗುತ್ತಿದ್ದಳು. ರೋಡ್ ಮೇಲೆ ಹೋಗುವಾಗ ಟ್ರಾಫಿಕ್ ಸಿಗ್ನಲಲ್ಲಿ ನಿಂತ ಪ್ರತಿ ಬಾರಿಯೂ ಸ್ವಲ್ಪ ಜನ ಭಿಕ್ಷೆ ಬೇಡುವವರು ಅವರ ಕಾರನ್ನು ಮುತ್ತಿಕೊಳ್ಳುತ್ತಿದ್ದರು. ಆ ಭಿಕ್ಷುಕರಲ್ಲಿ ತುಂಬ ಜನ ಮಕ್ಕಳು ಸಹ ಇದ್ದರು. ಅದರಲ್ಲಿ ಒಂದು ಮಗು ಅವಳಿಗೆ ತುಂಬ ಅಮಾಯಕವಾಗಿ ಕಾಣಿಸುತ್ತಿತ್ತು. ಆ ಮಗುವನ್ನು ಆಕೆ ಗಮನಿಸುತ್ತಿದ್ದಳು. ಪ್ರತಿ ಸಾರಿಯೂ ಅವಳ ಕಣ್ಣು ಆ ಮಗುವನ್ನೇ ಹುಡುಕುತ್ತಿತ್ತು. ಆ ಹುಡುಗ ಕೆಲವೊಮ್ಮೆ ಬಲೂನ್ಗಳನ್ನು ಮಾರುತ್ತಿದ್ದ, ಕೆಲವೊಮ್ಮೆ ಪೆನ್ನುಗಳನ್ನು ಮಾರುತ್ತಾ ಕಾಣಿಸುತ್ತಿದ್ದ. ಸ್ವಲ್ಪ ಸಮಯ ಗುಲಾಬಿ ಹೂಗಳನ್ನು ಸಹ ಮಾರುತ್ತಿದ್ದ. ಪ್ರತಿ ಬಾರಿಯೂ ಏನೋ ಒಂದು ವಸ್ತುವನ್ನು ಮಾರಾಟ ಮಾಡುತ್ತಿದ್ದ. ಹಾಗೆಯೇ ಕಾರಿನ ಬಳಿ ಬಂದು ಅವುಗಳನ್ನು ಮಾರುತ್ತಿದ್ದ. ಇನ್ನು ಆಕೆಗೆ ಆ ಮಗುವನ್ನು ನೋಡಿದಾಗ ಏನೋ ಒಂದು ರೀತಿಯ ಮಮತೆ. ಆ ಮಗು ತುಂಬ ಅಮಾಯಕವಾಗಿ, ತುಂಬ ಮುದ್ದಾಗಿ ಕಾಣುತ್ತಿತ್ತು. ಕ್ರಮೇಣ ಆಕೆಗೆ ಆ ಮಗುವಿನ ಮೇಲೆ ಪ್ರೀತಿ ಉಂಟಾಯಿತು. ಅವಳಿಗೆ ಆ ಮಗು ತುಂಬ ಇಷ್ಟವಾದ. ಆ ಮಗುವಿನ ಮುದ್ದಾದ ಮಾತುಗಳು ಆ ಮಹಿಳೆಯ ಹೃದಯ ಗೆದ್ದಿದ್ದವು. ಆದರೆ ಒಂದು ದಿನ ಆ ಮಗುವಿಗೆ ಆಕ್ಸಿಡೆಂಟ್ ಆಗಿತ್ತು. ಆ ಮಗು ಬೇರೆ ಯಾರೂ ಅಲ್ಲ, ತಾನು ಹೆತ್ತು ತಾನು ದೂರ ಮಾಡಿಕೊಂಡ ತನ್ನದೇ ಮಗು ಎಂದು ಆಕೆಗೆ ಗೊತ್ತಾಗುತ್ತದೆ. ಐದು ವರ್ಷಗಳ ನಂತರ ತಾನು ಹೆತ್ತ ಮಗ ಈ ಸ್ಥಿತಿಯಲ್ಲಿ ಭಿಕ್ಷೆ ಬೇಡುತ್ತಾ ಸಣ್ಣ ಸಣ್ಣ ವಸ್ತುಗಳನ್ನು ಮಾರಾಟ ಮಾಡುತ್ತಾ ಕಾಣಿಸುವುದನ್ನು ನೋಡಿ ಆ ಹೆಣ್ಣಿನ ಪರಿಸ್ಥಿತಿ ಹೇಗಿರಬಹುದು? ತನಗೆ ಹುಟ್ಟಿದ ಮಗುವನ್ನು ದೂರ ಮಾಡಿಕೊಳ್ಳಬೇಕಾದ ಪರಿಸ್ಥಿತಿಯಾದರೂ ಆಕೆಗೆ ಏಕೆ ಬಂದಿತು? ಆಕ್ಸಿಡೆಂಟ್ ನಂತರ ಆ ಮಗು ಜೀವಿಸುತ್ತಾ ಇಲ್ಲವಾ? ಈ ವಿಷಯಗಳೆಲ್ಲ ಅವಳ ಗಂಡನಿಗೆ ತಿಳಿದ ನಂತರ ಅವರ ಪರಿಸ್ಥಿತಿ ಏನಾಗಲಿದೆ? ಸ್ಟೋರಿಯನ್ನು ತಿಳಿದುಕೊಳ್ಳೋಣ ಫ್ರೆಂಡ್ಸ್. ಶೇಖರ್ ಮತ್ತು ಸಂಜನಾ ದಂಪತಿ ಒಂದು ವ್ಯಾಪಾರವನ್ನು ಮಾಡುತ್ತಿರುತ್ತಾರೆ. ಅವರು ಪ್ರತಿದಿನ ಕಾರಿನಲ್ಲಿ ಮನೆಯಿಂದ ಆ ಸ್ಥಳಕ್ಕೆ ಹೋಗುತ್ತಾ ಬರುತ್ತಿರುತ್ತಾರೆ. ಕಾರಿನಲ್ಲಿ ಬರುವಾಗ ಸಿಗ್ನಲ್ ಅಲ್ಲಿ ನಿಲ್ಲುತ್ತಾರೆ. ಆ ಕಾರಿನ ಹತ್ತಿರ ತುಂಬಾ ಜನ ಮಕ್ಕಳು ಭಿಕ್ಷೆ ಬೇಡುತ್ತಿದ್ದರು. ಸ್ವಲ್ಪ ಜನ ಯಾವುದಾದರೂ ಸಾಮಾನುಗಳನ್ನು ಸಹ ಮಾರುತ್ತಿದ್ದರು. ಇನ್ನು ಸ್ವಲ್ಪ ಜನ ಕಾರನ್ನು ಕ್ಲೀನ್ ಮಾಡಲು ಬರುತ್ತಿದ್ದರು. ಅದರಲ್ಲಿ ಮಕ್ಕಳು, ಮಹಿಳೆಯರು, ವಯಸ್ಸಾದವರು ಎಲ್ಲರೂ ಇದ್ದರು. ಪ್ರತಿದಿನ ಇದೇ ರೀತಿ ನಡೆಯುತ್ತಿತ್ತು. ಇದರಲ್ಲಿ ಎಂಟು ವರ್ಷದ ಬಾಲಕ ಕೂಡ ಇದ್ದನು. ಅವನು ಪ್ರತಿದಿನ ಬಲೂನ್ಗಳನ್ನು ಮಾರುತ್ತಿದ್ದ. ಒಂದು ದಿನ ಪೆನ್ನು, ಸ್ವಲ್ಪ ದಿನ ಆಟಿಕೆಗಳು, ಗುಲಾಬಿ ಹೂಗಳು, ಈ ರೀತಿ ಏನೋ ಒಂದು ವಸ್ತುವನ್ನು ಮಾರುತ್ತಿದ್ದ. ಪ್ರತಿದಿನ ಶೇಖರ್ ಮತ್ತು ಸಂಜನಾ ಕಾರಿನಲ್ಲಿ ಹೋಗಬೇಕಾದರೆ ಅವರ ಕಾರು ಸಿಗ್ನಲ್ಲಲ್ಲಿ ನಿಲ್ಲುತ್ತಿತ್ತು. ಆ ಕಾರಿನ ಬಳಿ ಬಂದು ಬಲೂನ್ ಕೊಂಡುಕೊಳ್ಳಲು ಕೇಳಿದ. ದಯವಿಟ್ಟು ಬಲೂನ್ಗಳನ್ನು ತೆಗೆದುಕೊಳ್ಳಿ ಆಂಟಿ, ಈ ಬಲೂನ್ಗಳಿಂದ ನಾನೇನು ಮಾಡಲಿ ಎನ್ನುತ್ತಾಳೆ ಸಂಜನಾ. ಆಗ ಆ ಮಗು, ನಿಮ್ಮ ಮಕ್ಕಳಿಗೆ ಕೊಡಿ ಆಂಟಿ ಎಂದು ಪ್ರೀತಿಯಿಂದ ಹೇಳುತ್ತಾನೆ. ಆಗ ಅವಳು, ನನಗೆ ಇನ್ನೂ ಮಕ್ಕಳಿಲ್ಲ, ಬಹುಬೇಗ ನನಗೆ ಮಕ್ಕಳಾಗುತ್ತಾರೆ. ಯಾಕೆಂದರೆ ಈಗ ಅವಳು ಆರು ತಿಂಗಳ ಗರ್ಭಿಣಿಯಾಗಿರುತ್ತಾಳೆ. ಇನ್ನು ಮಗು ಹುಟ್ಟುವುದಕ್ಕೆ ತುಂಬ ಟೈಮ್ ಇದೆ. ನಾನು ಈಗಲೇ ಬಲೂನ್ಗಳನ್ನು ಕೊಂಡುಕೊಂಡರೆ ಅಷ್ಟರಲ್ಲಿ ಅವೆಲ್ಲ ಹೊಡೆದು ಹೋಗುತ್ತವೆ ಎಂದು ಹೇಳುತ್ತಾಳೆ. ಆಗ ಆ ಹುಡುಗ, ಆಂಟಿ, ನನ್ನ ಬಲೂನ್ಗಳು ಒಡೆದು ಹೋಗುವುದಿಲ್ಲ, ದಯವಿಟ್ಟು ಕೊಂಡುಕೊಳ್ಳಿ ಎಂದು ಹೇಳುತ್ತಾನೆ. ಆಗ ಅವಳು ಮಗುವಿನ ಮುಖವನ್ನು ನೋಡಿ, ಸರಿ, ನಿನಗೋಸ್ಕರ ಈ ಬಲೂನ್ಗಳನ್ನು ನಾನು ಕೊಂಡುಕೊಳ್ಳುತ್ತೇನೆ ಎಂದು ಎರಡು ಬಲೂನನ್ನು ಅವನ ಬಳಿಯಿಂದ ಕೊಂಡು ದುಡ್ಡು ಕೊಡುತ್ತಾಳೆ. ನಂತರ ಸಿಗ್ನಲ್ ಕ್ಲಿಯರ್ ಆಗುತ್ತದೆ. ಅವರು ಮುಂದೆ ಹೊರಟು ಹೋಗುತ್ತಾರೆ.
ಕನಿಷ್ಠ ಪಕ್ಷ ಎರಡು ದಿನಕ್ಕೆ ಒಮ್ಮೆಯಾದರೂ ಆ ಸಿಗ್ನಲ್ ಹತ್ತಿರ ಅವರ ಕಾರು ನಿಲ್ಲುತ್ತಿತ್ತು. ಇನ್ನು ಕಾರು ನಿಂತಾಗೆಲ್ಲ ಆ ಮಗು ಅವರಿಗೆ ಕಾಣಿಸುತ್ತಿತ್ತು. ಆದರೆ ಒಂದು ದಿನ ಸಂಜನಾ ಸಿಗ್ನಲಲ್ಲಿ ಆ ಮಗುವನ್ನು ನೋಡುತ್ತಾಳೆ. ಆ ಮಗು ತುಂಬ ಹೆದರಿಕೆಯಿಂದ ಚಿಂತೆಯಿಂದ ಒಂದು ಕಡೆ ಕುಳಿತಿರುತ್ತಾನೆ. ಇನ್ನು ಸಂಜನಾ ಕಾರಿನ ಗ್ಲಾಸ್ ಇಳಿಸಿ ಅವನನ್ನು ಕರೆಯುತ್ತಾಳೆ. ಅವನು ಕಾರಿನ ಬಳಿ ಓಡಿ ಹೋಗುತ್ತಾನೆ. ಆಗ ಸಂಜನಾ ಕೇಳುತ್ತಾಳೆ, ಏನಾಯಿತು, ಯಾಕೆ ಅಷ್ಟೊಂದು ಚಿಂತೆಯಿಂದ ಕುಳಿತಿರುವೆ, ಬಲೂನನ್ನು ಇವತ್ತು ಯಾಕೆ ಮಾರಲಿಲ್ಲ ಎಂದು ಕೇಳುತ್ತಾಳೆ. ಆಗ ಅವನು ತುಂಬ ಚಿಂತೆಯಿಂದ, ಬಲೂನನ್ನು ಊದುತ್ತಿದ್ದರೆ ಅದು ಒಡೆದು ಹೋಗುತ್ತಿದೆ, ಇದನ್ನು ಮಾರಿದರೂ ಕೂಡ ನನಗೆ ತುಂಬ ನಷ್ಟ ಬರುತ್ತಿದೆ, ಆದ್ದರಿಂದ ನನಗೆ ತುಂಬ ಬೇಜಾರಾಗಿದೆ ಎಂದು ಹೇಳುತ್ತಾನೆ. ಆಗ ಸಂಜನಾ ಅವನಿಗೆ ಬಲೂನ್ ಅವಶ್ಯಕತೆ ಇಲ್ಲದಿದ್ದರೂ ಆ ಮಗುವಿನ ಮುಖವನ್ನು ನೋಡಿ ಹತ್ತು ಬಲೂನ್ಗಳನ್ನು ಕೊಂಡುಕೊಳ್ಳುತ್ತಾಳೆ. ದುಡ್ಡು ಕೊಟ್ಟು ನಂತರ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಆ ದಿನದಿಂದ ಸಂಜನಾ ಮತ್ತು ಹುಡುಗ ತುಂಬ ಒಳ್ಳೆಯ ಸ್ನೇಹಿತರಾಗುತ್ತಾರೆ. ಅವನ ಮಾತುಗಳೆಂದರೆ ಅವಳಿಗೆ ತುಂಬ ಇಷ್ಟ. ಅವನು ತುಂಬ ಮುದ್ದು ಮುದ್ದಾಗಿ ಮಾತನಾಡುತ್ತಿದ್ದ. ಅವನ ಅಮಾಯಕವಾದ ಕಣ್ಣುಗಳು, ಮುದ್ದಾದ ಮುಖ ಅವಳಿಗೆ ತುಂಬ ಇಷ್ಟವಾಗುತ್ತಿತ್ತು. ಕಾರು ನಿಂತಾಗೆಲ್ಲ ಅವಳು ಆ ಮಗುವಿನಿಂದ ಏನೋ ಒಂದು ಕೊಂಡುಕೊಳ್ಳುತ್ತಿದ್ದಳು. ಬದಲಾಗಿ ಅವನಿಗೆ ಸ್ವಲ್ಪ ಹೆಚ್ಚಾಗಿಯೇ ದುಡ್ಡು ಕೊಡುತ್ತಿದ್ದಳು. ಆ ರೀತಿ ಆ ಮಗು ಅವಳನ್ನು ಕೂಡ ತುಂಬ ಪ್ರೀತಿಸತೊಡಗುತ್ತಾನೆ. ಆ ದಿನ ಸಿಗ್ನಲಲ್ಲಿ ಅವರ ಕಾರು ನಿಲ್ಲುತ್ತದೆ. ಆದರೆ ಅವನು ಅಲ್ಲಿ ಕಾಣಿಸಲಿಲ್ಲ. ಅವರು ಕಾರು ನಿಲ್ಲಿಸಿದ ಪ್ರತಿ ಸಾರಿ ಅವನನ್ನು ನೋಡುತ್ತಿದ್ದಳು. ಆದರೆ ಆ ದಿನ ಸಂಜನಾ ಎಲ್ಲ ಕಡೆ ಮಗುವನ್ನು ಹುಡುಕಾಡಿದಳು. ಆದರೆ ಕಾರು ಎಷ್ಟೊತ್ತು ನಿಂತರೂ ಕೂಡ ಅವನು ಅವರಿಗೆ ಕಾಣಿಸಲೇ ಇಲ್ಲ. ಇನ್ನು ಅಲ್ಲಿದ್ದ ಕೆಲವು ಮಕ್ಕಳಿಗೆ ಗೊತ್ತಿತ್ತು ಆಕೆಗೆ ಆ ಮಗು ಎಂದರೆ ತುಂಬಾ ಇಷ್ಟ ಎಂದು. ಅದಕ್ಕೆ ಅವರು ಓಡಿ ಬಂದು, ಮೇಡಮ್, ನೀವು ಆ ಹುಡುಗನನ್ನು ಹುಡುಕುತ್ತಿದ್ದೀರಾ ತಾನೆ ಅಂತ ಕೇಳಿದರು. ಹೌದು ಅಂದಳು ಸಂಜನಾ. ಆಗ ಆ ಮಕ್ಕಳು ಅವನಿಗೆ ಆಕ್ಸಿಡೆಂಟ್ ಆಗಿದೆ ಎಂದು ಹೇಳಿದರು. ಆಕ್ಸಿಡೆಂಟಾ, ಹೇಗಾಯಿತು, ಎಲ್ಲಿದ್ದಾನೆ ಎಂದು ಕೇಳಿದಳು. ಆಗ ಮಕ್ಕಳು ನಡೆದ ಎಲ್ಲ ಘಟನೆಯನ್ನು ಅವಳಿಗೆ ವಿವರಿಸಿದರು. ಒಂದು ದಿನ ಮನೆಯಿಂದ ಹೊರಗೆ ಬಂದ ತಕ್ಷಣ ಒಂದು ಕಾರು ಅವನನ್ನು ಡಿಕ್ಕಿ ಹೊಡೆದು ಹೊರಟು ಹೋಯಿತು. ಮತ್ತೆ ಈಗ ಅವನು ಹೇಗಿದ್ದಾನೆ? ಗೊತ್ತಿಲ್ಲ ಮೇಡಮ್, ಆದರೆ ಬದುಕುವ ಅವಕಾಶ ಇಲ್ಲ ಅಂತ ಡಾಕ್ಟರ್ ಹೇಳಿದ್ದಾರಂತೆ ಎಂದು ಹೇಳಿದರು ಮಕ್ಕಳೆಲ್ಲರೂ ಸೇರಿ. ಇನ್ನು ಆ ಮಾತುಗಳನ್ನು ತೇ ಕೇಳಿದ ತಕ್ಷಣ ಸಂಜನಾಳ ಹೃದಯ ಹೊಡೆದಂತೆ ಆಯಿತು. ಅವಳಿಗೆ ತುಂಬಾ ನೋವಾಯಿತು. ಅವಳ ಮಗುವಿನ ಮನೆಗೆ ನನ್ನನ್ನು ಕರೆದುಕೊಂಡು ಹೋಗುತ್ತೀರಾ ಎಂದು ಕೇಳಿದಳು. ಸರಿ ಬನ್ನಿ ಎಂದು ಆ ಮಕ್ಕಳು ಆಕೆಯನ್ನು ಅವರ ಮನೆಗೆ ಕರೆದುಕೊಂಡು ಹೋದರು. ಇನ್ನು ಶೇಖರ್ನ ಹತ್ತಿರ ಸಂಜನಾ ಹೀಗೆ ಹೇಳುತ್ತಾಳೆ, ಇವತ್ತು ನನ್ನನ್ನು ಬಿಟ್ಟು ಬಿಡಿ, ನನ್ನ ಮನಸ್ಸು ಈ ದಿನ ಶಾಪ್ಗೆ ಬರಲು ಒಪ್ಪುತ್ತಿಲ್ಲ, ನಾನು ಆ ಮಗುವನ್ನು ನೋಡಿಕೊಂಡು ಬರುತ್ತೇನೆ ಎಂದು ಹೇಳಿದಳು. ಅವಳ ಗಂಡ ಕೂಡ ಸರಿ ಆಯಿತು, ಹುಷಾರಾಗಿ ಹೋಗಿ ಬಾ ಎಂದು ಹೇಳುತ್ತಾನೆ. ನಾನು ಶಾಪ್ಗೆ ಹೋಗಿ ಕೆಲಸವನ್ನು ನೋಡಿಕೊಳ್ಳುತ್ತೇನೆ, ನೀನು ಮಗುವಿನ ಬಳಿ ಹೋಗು, ಏನಾದರೂ ಎಮರ್ಜೆನ್ಸಿ ಇದ್ದರೆ ನನಗೆ ಹೇಳು, ನಾನು ಬರುತ್ತೇನೆ ಎಂದು ಹೇಳುತ್ತಾನೆ. ಅವಳು ಅಲ್ಲಿಂದ ಆಟೋ ಹಿಡಿದುಕೊಂಡು ಹೋಗುತ್ತಾಳೆ.
ಅವನು ಕಾರ್ನಲ್ಲಿ ಕೆಲಸಕ್ಕೆ ಹೋಗುತ್ತಾನೆ. ನಂತರ ಮಕ್ಕಳ ಜೊತೆ ಮಗುವಿನ ಮನೆಗೆ ಆಟೋದಲ್ಲಿ ಹೋಗಿ ಇಳಿಯುತ್ತಾಳೆ ಸಂಜನಾ. ಅವಳು ಅವರ ಮನೆ ಬಳಿ ಹೋದಾಗ ಅಲ್ಲಿ ಒಬ್ಬ ವಯಸ್ಸಾದ ಅಜ್ಜಿ ಕುಳಿತಿರುತ್ತಾರೆ. ಆಕೆಯನ್ನು ನೋಡಿದ ತಕ್ಷಣ ಸಂಜನಾಗೆ ಆಶ್ಚರ್ಯವಾಗುತ್ತದೆ. ಏಕೆಂದರೆ ಆ ವಯಸ್ಸಾದ ಅಜ್ಜಿ ಅವಳಿಗೆ ತುಂಬ ಪರಿಚಯವಾಗಿರುತ್ತಾರೆ. ಆ ಅಜ್ಜಿ ಕೂಡ ಸಂಜನಾಳನ್ನು ನೋಡಿ ಅಳುತ್ತಾಳೆ. ನಿನ್ನ ಮಗನನ್ನು ನಾನು ಉಳಿಸಿಕೊಳ್ಳಲು ಆಗಲಿಲ್ಲ ಎಂದು ಹೇಳಿ ಕಣ್ಣೀರಿಡುತ್ತಾಳೆ. ಆಕೆಯ ಮಾತುಗಳನ್ನು ಕೇಳಿದ ಸಂಜನಾಗೆ ತುಂಬ ಶಾಕ್ ಆಗುತ್ತದೆ. ಆಗ ಸಂಜನಾ ಕೇಳುತ್ತಾಳೆ, ಏನು, ಅವನು ನನ್ನ ಮಗ ವಿಕ್ರಮ ಎಂದು. ಆ ಮಹಿಳೆ ಹೌದು ಎಂದು ತಲೆ ಆಡಿಸುತ್ತಾಳೆ. ಆ ಮಾತನ್ನು ಕೇಳಿದ ತಕ್ಷಣ ಸಂಜನಾಳಿಗೆ ತಲೆ ತಿರುಗುತ್ತದೆ. ತಕ್ಷಣ ಅವಳು ಜೋರಾಗಿ ಅಳತೊಡಗುತ್ತಾಳೆ. ಏಕೆಂದರೆ ಐದು ವರ್ಷದ ನಂತರ ತನ್ನ ಹೆತ್ತ ಮಗನನ್ನು ತಾನು ನೋಡಿದ್ದಳು. ಆ ಮಗು ಅವಳ ಸುತ್ತಲೂ ಸುತ್ತುತ್ತಿರುತ್ತದೆ. ಆ ಮಗು ಯಾರೆಂದು ಗೊತ್ತಿಲ್ಲದಿದ್ದರೂ ಅವಳಿಗೆ ಅವನ ಮೇಲೆ ತುಂಬ ಪ್ರೀತಿ ಉಂಟಾಗಿರುತ್ತದೆ. ಆದರೆ ಅವಳು ಆ ಮಗುವನ್ನು ಗುರುತಿಸಲಿಲ್ಲ. ನಿಜವಾಗಿಯೂ ನಾನು ಎಷ್ಟು ದುರಾದೃಷ್ಟವಂತೆ, ಅವನು ನನ್ನ ಮಗನೇ ಆಗಿದ್ದರೂ ನನ್ನ ಸುತ್ತಲೂ ಸುತ್ತುತ್ತಿದ್ದರೂ ನಾನು ಅವನನ್ನು ಗುರುತು ಹಿಡಿಯಲಿಲ್ಲ ಎಂದು ಜೋರಾಗಿ ಅಳತೊಡಗಿದಳು. ಇನ್ನು ಅಲ್ಲೇ ಇದ್ದ ಎಲ್ಲ ಮಹಿಳೆಯರು ನಡೆಯುತ್ತಿರುವ ದೃಶ್ಯವನ್ನು ನೋಡಿ, ಅಜ್ಜಿ ಯಾರಿವರು, ಯಾಕೆ ವಿಕ್ರಮ್ ಬಗ್ಗೆ ಕೇಳುತ್ತಿದ್ದಾರೆ ಎಂದು ಕೇಳಿದರು. ಅದಕ್ಕೆ ಆ ಅಜ್ಜಿ ಹೇಳುತ್ತಾಳೆ, ಈಕೆ ಬೇರೆ ಯಾರೂ ಅಲ್ಲ, ವಿಕ್ರಮ್ನ ತಾಯಿ. ಇನ್ನು ಆ ಮಾತನ್ನು ಕೇಳಿದ ತಕ್ಷಣ ಅಲ್ಲಿದ್ದ ಹೆಂಗಸರೆಲ್ಲರೂ ಬಾಯ್ಬಿಟ್ಟು ಆಶ್ಚರ್ಯದಿಂದ ನೋಡುತ್ತಿದ್ದರು. ಆದರೆ ಇಷ್ಟು ದೊಡ್ಡ ಮನೆಯ ಮಗು ನಮ್ಮ ಮಧ್ಯೆ ಯಾಕೆ ಇದ್ದಾನೆ ಎಂದು ಕೇಳುತ್ತಾರೆ. ಆದರೆ ವಿಕ್ರಮ್ ಈಕೆಗೆ ಹೆತ್ತ ಮಗು ಯಾವ ರೀತಿ ಆಗುತ್ತಾನೆ? ಇಷ್ಟೆಲ್ಲ ಪ್ರಶ್ನೆಗಳನ್ನು ವಿಧ ವಿಧವಾಗಿ ಅವರು ಕೇಳತೊಡಗಿದರು. ಆಗ ಆ ವಯಸ್ಸಾದಂತಹ ಮಹಿಳೆ ಅವರಿಗೆ ನಡೆದ ಎಲ್ಲ ಘಟನೆಗಳನ್ನು ವಿವರಿಸುತ್ತಾಳೆ. ಆಗ ಸಂಜನಾಳಿಗೆ ಹದಿನೇಳರಿಂದ ಹದಿನೆಂಟು ವರ್ಷವಿರುತ್ತದೆ. ಅವಳು ರಾಜು ಎನ್ನುವ ಹುಡುಗನನ್ನು ಪ್ರೀತಿಸುತ್ತಿದ್ದಳು. ರಾಜು ನನ್ನ ಮಗ. ಆ ಸಮಯದಲ್ಲಿ ಅವಳು ಅವನನ್ನು ಮದುವೆ ಮಾಡಿಕೊಳ್ಳಲು ಬಯಸಿದ್ದಳು. ಆದರೆ ಸಂಜನಾ ಮನೆಯವರು ಆ ಹುಡುಗನ ಜೊತೆ ಮದುವೆ ಮಾಡಲು ನಿರಾಕರಿಸಿದರು. ಅವರ ಪ್ರೀತಿಯನ್ನು ಮತ್ತು ಮದುವೆಯನ್ನು ಅವರ ಮನೆಯವರು ಬೇಡವೆನ್ನುತ್ತಿದ್ದರು, ಒಪ್ಪಿಕೊಳ್ಳಲಿಲ್ಲ. ಆಗ ಸಂಜನಾ ಮತ್ತು ರಾಜು ಇಬ್ಬರು ಓಡಿ ಹೋಗಿ ರಹಸ್ಯವಾಗಿ ಮದುವೆಯಾಗುತ್ತಾರೆ. ಯಾರಿಗೂ ಗೊತ್ತಿಲ್ಲದಂತೆ ಸಂಸಾರವನ್ನು ಸಹ ಶುರು ಮಾಡುತ್ತಾರೆ. ಆ ರೀತಿ ಒಂದು ವರ್ಷಕ್ಕೆ ಸಂಜನಾ ಒಂದು ಮುದ್ದಾದ ಗಂಡು ಮಗುವಿಗೆ ಜನ್ಮ ಕೊಡುತ್ತಾಳೆ. ಆ ಮಗುವಿಗೆ ವಿಕ್ರಮ್ ಎಂದು ಹೆಸರಿಡುತ್ತಾರೆ. ಆದರೆ ಕೆಲವು ತಿಂಗಳ ನಂತರ ರಾಜುವನ್ನು ಮದುವೆಯಾಗುವ ತನ್ನ ನಿರ್ಧಾರ ತಪ್ಪು ಎಂದು ಅವಳಿಗೆ ಅರ್ಥವಾಗುತ್ತದೆ. ಯಾಕೆಂದರೆ ರಾಜು ತುಂಬ ಕೆಟ್ಟ ಅಭ್ಯಾಸಗಳು ಇರುತ್ತವೆ. ಅವನಿಗೆ ಡ್ರಗ್ಸ್ ಮಾರುವವರ ಜೊತೆ ಸೇರಿರುತ್ತಾನೆ, ಅವರ ಜೊತೆ ಸಂಬಂಧವಿರುತ್ತದೆ. ಅವನು ಒಬ್ಬ ಕೊಲೆಗಡುಕ, ಕೊಲೆಗಳನ್ನು ಸಹ ಮಾಡಿದ್ದ. ಅವನು ತುಂಬ ಕೆಟ್ಟವನೆಂದು ಗೊತ್ತಾಗುತ್ತದೆ ಅವಳಿಗೆ. ಆ ರೀತಿ ಅವನಿಗೆ ತುಂಬ ಶತ್ರುಗಳಿರುತ್ತಾರೆ. ಯಾವುದೋ ಒಂದು ದಿನ ಅವನ ಶತ್ರುಗಳೇ ಅವನನ್ನು ಸಾಯಿಸಿ ಬಿಡುತ್ತಾರೆ ಎಂದು ಅವಳಿಗೆ ಮುಂಚೆನೇ ಗೊತ್ತು. ಅದೇ ರೀತಿ ನಡೆಯುತ್ತದೆ. ಅವಳ ಶತ್ರುಗಳು ಅವನನ್ನು ಒಂದು ದಿನ ಸಾಯಿಸೇ ಹಾಕುತ್ತಾರೆ. ಅದಕ್ಕೆ ಅವಳು ಇದೆಲ್ಲ ನನ್ನ ಹಣೆ ಬರಹ ಎಂದು ನೊಂದುಕೊಳ್ಳುತ್ತಾಳೆ. ಇನ್ನು ಮೇಲೆ ನನ್ನ ಮಗುವನ್ನು ನೋಡಿಕೊಂಡು ನನ್ನ ಜೀವನವನ್ನು ಸಾಗಿಸುತ್ತೇನೆ ಎಂದು ತೀರ್ಮಾನ ಮಾಡುತ್ತಾಳೆ. ಆ ನಂತರ ಅವಳು ತನ್ನ ಮಗುವನ್ನು ನೋಡಿಕೊಂಡು ಜೀವನ ಸಾಗಿಸಿರುತ್ತಾಳೆ ನಮ್ಮ ಊರಿನಲ್ಲಿ. ಆ ಸಮಯಕ್ಕೆ ಅವಳ ಗಂಡ ತೀರಿ ಹೋಗಿ ಒಂದು ವರ್ಷ ಕಳೆದಿರುತ್ತದೆ.
ಒಂದು ದಿನ ಏನು ನಡೆಯಿತೆಂದರೆ, ಅವಳ ಮದುವೆಯ ನಂತರ ಅವಳ ಮುಖ ಕೂಡ ನೋಡದ ಅವಳ ತಂದೆ ತಾಯಿ ಅವಳ ಜೊತೆ ಮಾತನಾಡಲು ನಮ್ಮ ಊರಿಗೆ ಬಂದರು. ಅವಳನ್ನು ತಬ್ಬಿಕೊಂಡು ಜೋರಾಗಿ ಕಣ್ಣೀರು ಹಾಕುತ್ತಾರೆ. ಮಗಳೇ, ನಡೆದಿರುವುದೇನೋ ನಡೆಯಿತು, ಮರೆತು ಬಿಡು. ಯಾಕೆಂದರೆ ನಿನ್ನ ಜೀವನ ತುಂಬ ದೊಡ್ಡದಿದೆ. ನೀನು ನಮ್ಮ ಜೊತೆ ಬಂದರೆ ನಿನ್ನ ಜೀವನ ತುಂಬ ಚೆನ್ನಾಗಿರುತ್ತದೆ. ನಿನಗೆ ಒಳ್ಳೆಯ ಸಂಬಂಧವನ್ನು ನೋಡಿ ಮದುವೆ ಮಾಡುತ್ತೇವೆ. ಇದಕ್ಕಾಗಿ ನೀನು ಒಂದು ಕೆಲಸ ಕೂಡ ಮಾಡಬೇಕು ಎಂದು ಹೇಳುತ್ತಾರೆ. ನೀನು ನನ್ನ ಹಳೆಯ ನೆನಪುಗಳನ್ನು ಎಲ್ಲ ಮರೆತು ಬಿಡಬೇಕು ಮತ್ತು ಈ ನಿನ್ನ ಹಳೆಯ ಜೀವನಕ್ಕೆ ಸಂಬಂಧಿಸಿದ ಈ ಮಗುವನ್ನು ಬಿಟ್ಟು ಬಿಡಬೇಕು ಎಂದು ಷರತ್ತು ಹಾಕುತ್ತಾರೆ. ಆಗ ಸಂಜನಾ ಕೋಪದಿಂದ, ದಯವಿಟ್ಟು ನೀವು ಇಲ್ಲಿಂದ ಹೊರಟು ಹೋಗಿ, ನನ್ನ ಮಗುವನ್ನು ಬಿಟ್ಟು ನಾನು ಎಲ್ಲಿಗೂ ಬರುವುದಿಲ್ಲ ಎಂದು ಹೇಳುತ್ತಾಳೆ. ಇನ್ನು ಸಂಜನಾ ತಂದೆ ತಾಯಿ ಅವಳಿಗೆ ಅರ್ಥ ಮಾಡಿಸಲು ಪ್ರಯತ್ನಿಸುತ್ತಾರೆ. ಮಗಳೇ, ನಾವು ನಿನ್ನ ಒಳ್ಳೆಯದಕ್ಕೆ ಹೇಳುತ್ತಿದ್ದೇವೆ, ನಮ್ಮ ಮಾತನ್ನು ಅರ್ಥ ಮಾಡಿಕೊ. ಈ ಮಗುವನ್ನು ಬಿಟ್ಟು ಬಿಡಲ್ ಈ ಮಗುವನ್ನು ನೀನು ಬಿಡಲಿಲ್ಲವೆಂದರೆ ನಿನ್ನ ಮದುವೆ ಯಾರು ಆಗುತ್ತಾರೆ? ಮಗುವಿನ ಜೊತೆ ಯಾರು ನಿನ್ನನ್ನು ಮದುವೆ ಮಾಡಿಕೊಳ್ಳುತ್ತಾರೆ? ಸ್ವಲ್ಪ ಅರ್ಥ ಮಾಡಿಕೋ ಎಂದು ಹೇಳುತ್ತಾರೆ. ಆಗ ವಿಕ್ರಮ್ನ ಅಜ್ಜಿ ಮತ್ತು ತಾತ ಕೂಡ ಅಲ್ಲಿಗೆ ಬರುತ್ತಾರೆ. ಅವರು ಸಂಜನಾ ತಂದೆ ತಾಯಿಯ ಮಾತುಗಳನ್ನು ಕೇಳಿ ಸಂಜನಾಳನ್ನು ಒಪ್ಪಿಸಲು ಪ್ರಯತ್ನ ಪಡುತ್ತಾರೆ. ನಿಮ್ಮ ತಂದೆ ತಾಯಿ ಹೇಳುತ್ತಿರುವುದು ಸರಿಯಾದ ಮಾತು. ಯಾಕೆಂದರೆ ಆಗ ಸಂಜನಾಳಿಗೆ ಕೇವಲ ಇಪ್ಪತ್ತೊಂದು ವರ್ಷವಾಗಿತ್ತು. ನಿನ್ನ ಮುಂದೆ ಇನ್ನೂ ಎಷ್ಟೋ ಜೀವನವಿದೆ. ಆದ್ದರಿಂದ ನೀನು ಅವರ ಮಾತುಗಳನ್ನು ಕೇಳಿ ಇಲ್ಲಿಂದ ಹೊರಟು ಹೋಗು. ವಿಕ್ರಮ್ ಬಗ್ಗೆ ನೀನೇನು ತಲೆ ಕೆಡಿಸಿಕೊಳ್ಳಬೇಡ. ಅವನ ಜವಾಬ್ದಾರಿ ನಮ್ಮದು. ಯಾಕೆಂದರೆ ವಿಕ್ರಮ್ ನಮ್ಮ ರಕ್ತ, ನಮ್ಮ ರಾಜುವಿನ ಮಗ. ಆದ್ದರಿಂದ ವಿಕ್ರಮ್ನನ್ನು ನಾವೇ ನೋಡಿಕೊಳ್ಳುತ್ತೇವೆ ಎಂದು ಮಾತು ಕೊಡುತ್ತಾರೆ. ಆಗ ಸಂಜನಾ, ನನ್ನ ಮಗು ಇಲ್ಲದೆ ನಾನು ಹೇಗೆ ಬದುಕಲಿ? ಅವನು ತುಂಬ ಸಣ್ಣವನು ಎಂದು ಹೇಳಿ ಕಣ್ಣೀರು ಹಾಕುತ್ತಾಳೆ. ನಂತರ ಎಲ್ಲರ ಮಾತನ್ನು ಕೇಳಿ ಅವಳು ಕಣ್ಣೀರಿನಿಂದ ತನ್ನ ಮಗುವನ್ನು ಅಲ್ಲೇ ಬಿಟ್ಟು ಹೊರಟು ಹೋಗುತ್ತಾಳೆ. ನಂತರ ಅವಳನ್ನು ಎಷ್ಟೋ ಪ್ರೀತಿಸುವ ಅವಳ ತಂದೆ ತಾಯಿ ಅವಳಿಗೆ ಒಂದು ಒಳ್ಳೆಯ ಜೀವನವನ್ನು ಕೊಡಬೇಕೆಂದು ಒಳ್ಳೆಯ ಹುಡುಗನನ್ನು ಹುಡುಕಲು ಶುರು ಮಾಡುತ್ತಾರೆ. ಆಗಲೇ ಅವರಿಗೆ ಶೇಖರ್ ಬಗ್ಗೆ ಗೊತ್ತಾಯಿತು. ಇನ್ನು ಒಂದು ದಿನ ಸಂಜನಾ ಮತ್ತು ಶೇಖರ್ ಒಬ್ಬರನ್ನೊಬ್ಬರು ನೋಡಿಕೊಳ್ಳುತ್ತಾರೆ. ನಂತರ ಪರಿಚಯವಾಗುತ್ತದೆ. ಪರಿಚಯದ ನಂತರ ಒಬ್ಬರನ್ನೊಬ್ಬರು ಪ್ರೀತಿಸತೊಡಗುತ್ತಾರೆ. ಮನೆಯವರೆಲ್ಲರನ್ನೂ ಒಪ್ಪಿಸಿ ಈ ಬಾರಿ ಮದುವೆ ಮಾಡಿಕೊಳ್ಳುತ್ತಾರೆ. ಆದರೆ ಮದುವೆಯ ಸಂಬಂಧದಲ್ಲಿ ಶೇಖರ್ ಹತ್ತಿರ ಸಂಜನಾಳ ವಿಷಯವನ್ನು ಮುಚ್ಚಿಡುತ್ತಾರೆ. ಸಂಜನಾಗೂ ಹೇಳುತ್ತಾರೆ, ನೀನು ಏನೂ ಹೇಳಬೇಡ ಎಂದು. ತನ್ನ ಮಗುವಿನ ಬಗ್ಗೆ ಈ ದಿನದವರೆಗೂ ಸಂಜನಾ ಶೇಖರ್ಗೆ ಏನೂ ಹೇಳಿರುವುದಿಲ್ಲ. ಒಂದು ಮಗುವಿನ ತಾಯಿಯಾಗಿ ವಿಧವೆಯಾದ ಸಂಜನಾಳನ್ನು ಶೇಖರ್ ಮದುವೆಯಾಗಿರುತ್ತಾನೆ. ಆದರೆ ಶೇಖರ್ಗೆ ಈ ವಿಷಯ ಗೊತ್ತಿರುವುದಿಲ್ಲ. ಶೇಖರ್ ಕುಟುಂಬ ಒಳ್ಳೆಯ ವಿದ್ಯಾವಂತರ ಕುಟುಂಬ. ಅವನು ಅವಳನ್ನು ಇಷ್ಟಪಟ್ಟು ಮದುವೆಯಾಗಿರುತ್ತಾನೆ. ಸಂಜನಾ ನೋಡಲು ತುಂಬಾ ಸುಂದರವಾಗಿದ್ದಳು. ಆದ್ದರಿಂದ ಶೇಖರ್ ಅವಳನ್ನು ಪ್ರೀತಿಸುತ್ತಿದ್ದ. ಅವಳ ನಡವಳಿಕೆ ಕೂಡ ಅವನಿಗೆ ತುಂಬಾ ಇಷ್ಟ. ಅವರು ಮದುವೆಯ ನಂತರ ಅವರದೇ ಆದ ಒಂದು ಫ್ಲಾಟ್ನಲ್ಲಿ ವಾಸವಾಗತೊಡಗಿದರು. ಒಂದು ಬಿಸ್ನೆಸ್ ಕೂಡ ಮಾಡತೊಡಗಿದರು. ಅವರು ಪ್ರತಿದಿನ ಅವರ ಬಿಸ್ನೆಸ್ ಜಾಗಕ್ಕೆ ಕಾರಿನಲ್ಲಿ ಹೋಗಿ ಬರುತ್ತಾ ಮಾಡುತ್ತಿದ್ದರು. ಸಂಜನಾ ಸೆಕೆಂಡ್ ಇಯರ್ವರೆಗೂ ಮಾತ್ರ ಓದಿರುತ್ತಾಳೆ. ನಂತರ ರಾಜುವಿನ ಜೊತೆ ಓಡಿ ಹೋಗಿರುತ್ತಾಳೆ. ಮದುವೆಯ ನಂತರ ಅವಳ ಗಂಡ ಅವಳನ್ನು ಡಿಗ್ರಿವರೆಗೂ ಓದಿಸುತ್ತಾನೆ. ಇನ್ನ ಬಿಸ್ನೆಸ್ ಅನ್ನು ಇಬ್ಬರು ಸೇರಿ ನಡೆಸಿಕೊಂಡು ಹೋಗುತ್ತಿರುತ್ತಾರೆ.
ಈ ಕಡೆ ವಿಕ್ರಮ್ನ ಜೀವನದಲ್ಲಿ ತುಂಬ ದುರ್ಘಟನೆಗಳು ನಡೆಯುತ್ತಿದ್ದವು. ಯಾಕೆಂದರೆ ಅವನ ಜವಾಬ್ದಾರಿಯನ್ನು ಹೊತ್ತಿದ್ದ ಅವರ ತಾತ ಅವನ ಚಿಕ್ಕ ವಯಸ್ಸಿನಲ್ಲಿಯೇ ತೀರಿಕೊಂಡಿದ್ದರು. ಇನ್ನು ವಯಸ್ಸಾದ ಅಜ್ಜಿ ಮಾತ್ರ ಮಗುವನ್ನು ನೋಡಿಕೊಳ್ಳಬೇಕಾದ ಪರಿಸ್ಥಿತಿ ಬಂತು. ತುಂಬ ವಯಸ್ಸಾದ ಕಾರಣದಿಂದ ಅವರಿಗೆ ತುಂಬ ಕಷ್ಟವಾಗತೊಡಗಿತು ಮಗುವನ್ನು ನೋಡಿಕೊಳ್ಳಲು. ಆಕೆಯ ಬಂಧುಗಳೆಲ್ಲ ಮಗುವನ್ನು ಅವಳ ತಾಯಿಯೇ ಬಿಟ್ಟು ಹೋಗಿದ್ದಾಳೆ, ನಿನಗೆ ಮಾತ್ರ ಯಾಕೆ ಬೇಕು ಮಗುವಿನ ಜವಾಬ್ದಾರಿ ಎಂದು ಹೇಳುತ್ತಿದ್ದರು. ಆದರೆ ಅವಳು ಮಾತ್ರ ವಿಕ್ರಮ್ ನನ್ನ ಮೊಮ್ಮಗ, ನಾನು ಅವನನ್ನು ತುಂಬ ಚೆನ್ನಾಗಿ ನೋಡಿಕೊಳ್ಳುತ್ತೇನೆ ಎಂದು ಹೇಳುತ್ತಿದ್ದಳು. ನಾನು ಮಗುವನ್ನು ಯಾವತ್ತೂ ಕೈ ಬಿಡುವುದಿಲ್ಲ, ನಾನೇ ಬೆಳೆಸಿ ದೊಡ್ಡವನಾಗಿ ಮಾಡುತ್ತೇನೆ ಎಂದು ಹೇಳಿದಳು. ಆದರೆ ಆಕೆಗೆ ಇಬ್ಬರು ಗಂಡು ಮಕ್ಕಳಿದ್ದರು. ಸೊಸೆಯಂದಿರಿಗೆ ವಿಕ್ರಮ್ನನ್ನು ಸಾಕುವುದು ಇಷ್ಟವಿರಲಿಲ್ಲ. ಆದ್ದರಿಂದ ಆಕೆ ತುಂಬ ಹೆದರಿಕೊಂಡಿದ್ದಳು, ಇವರು ಮಗುವನ್ನು ಎಲ್ಲಾದರೂ ಒಡೆದು ಓಡಿಸುತ್ತಾರೋ ಏನೋ ಎಂದು. ಒಂದು ದಿನ ಆಕೆಯನ್ನು ನೋಡಲು ಅವರ ಮಗಳು ಬರುತ್ತಾಳೆ. ಅವಳು ಹೇಳುತ್ತಾಳೆ, ಅಮ್ಮ, ನೀನು ಹೆದರಿಕೊಂಡಿರುವುದು ಸರಿಯೇ, ಆದರೆ ವಿಕ್ರಮ್ನನ್ನು ನನ್ನ ಜೊತೆ ಕಳುಹಿಸು, ನಾನು ಸಾಕಿಕೊಳ್ಳುತ್ತೇನೆ ಎಂದು. ಆಗ ಅವನ ಬಗ್ಗೆ ನೀನು ಗಾಬರಿ ಪಡುವ ಅವಶ್ಯಕತೆ ಇಲ್ಲ ಎಂದು ಹೇಳುತ್ತಾರೆ ಆ ತಾಯಿ. ಅವರ ಮಗಳ ಮಾತನ್ನು ಒಪ್ಪಿಕೊಳ್ಳುವುದಿಲ್ಲ. ಇಲ್ಲ ಇಲ್ಲ, ನೀನೇನೋ ಒಳ್ಳೆಯವಳೆ, ಆದರೆ ನಿನ್ನ ಗಂಡ ತುಂಬ ಕೆಟ್ಟವನು, ನಿನ್ನ ಮಕ್ಕಳನ್ನೇ ಸರಿಯಾಗಿ ನೋಡಿಕೊಳ್ಳುವುದಿಲ್ಲ. ಹೀಗಿರಬೇಕಾದರೆ ವಿಕ್ರಮ್ ಅಲ್ಲಿಗೆ ಬಂದರೆ ಅವನನ್ನು ಒಡೆಯುವುದು ಬೈಯುವುದು ಏನಾದರೂ ನಡೆಯುತ್ತದೆ. ಆದ್ದರಿಂದ ಬೇಡ ಬೇಡ, ಹೇಗೋ ಕಷ್ಟಪಟ್ಟು ನಾನೇ ಸಾಕುತ್ತೇನೆ ಎಂದು ಹೇಳುತ್ತಾಳೆ. ಅಮ್ಮ, ಈಗ ಮಗುವಿಗೆ ಕೇವಲ ಮೂರು ವರ್ಷ. ಆದರೆ ಈ ಪರಿಸ್ಥಿತಿಯಲ್ಲಿಯೇ ಮಗು ಬೆಳೆದು ದೊಡ್ಡವನಾದರೆ ಇವರೆಲ್ಲರ ಮಾತುಗಳನ್ನು ಕೇಳಿ ತನ್ನ ತಂದೆ ತಾಯಿಯ ಬಗ್ಗೆ ತಪ್ಪಾಗಿ ತಿಳಿದುಕೊಳ್ಳುತ್ತಾನೆ. ವಿಕ್ರಮ್ನನ್ನು ನನ್ನ ಜೊತೆ ಕಳುಹಿಸು, ನಿನಗೆ ಭಯವಾಗಿದ್ದರೆ ನೀನು ಕೂಡ ನನ್ನ ಜೊತೆ ಬಂದು ಬಿಡು ಎಂದು ಹೇಳುತ್ತಾಳೆ. ಅಲ್ಲೇ ಏನೋ ಒಂದು ಕೆಲಸ ಮಾಡಿಕೊಂಡು ವಿಕ್ರಮ್ನನ್ನು ನೋಡಿಕೊಳ್ಳುವಿಯಂತೆ ಎಂದು ಅವರ ತಾಯಿಯನ್ನು ಮತ್ತು ವಿಕ್ರಮ್ನನ್ನು ಊರಿಗೆ ಕರೆದುಕೊಂಡು ಹೋಗುತ್ತಾಳೆ. ಆದರೆ ಅಲ್ಲಿ ಸಂಜನಾ ಕೂಡ ಇರುತ್ತಾಳೆ ಎಂದು ಅಜ್ಜಿಗೆ ಗೊತ್ತಿರುವುದಿಲ್ಲ. ಈ ವಿಧವಾಗಿ ವಿಕ್ರಮ್ ಮತ್ತು ಸಂಜನಾ ಇಬ್ಬರು ಒಂದೇ ಊರಿಗೆ ಸೇರುತ್ತಾರೆ. ಹಾಗೆಯೇ ಸ್ವಲ್ಪ ಸಮಯ ಕಳೆದು ಹೋಗುತ್ತದೆ. ಈ ಸಮಯಕ್ಕೆ ಅವನು ಸಂಜನಾಳಿಂದ ದೂರವಾಗಿ ಆರು ವರ್ಷವಾಗಿತ್ತು. ಒಂದು ದಿನ ವಿಕ್ರಮ್ ಮನೆಯ ಸುತ್ತಮುತ್ತಲಿರುವ ಮಕ್ಕಳು ಪ್ರತಿದಿನ ಎಲ್ಲೋ ಹೊರಗೆ ಹೋಗಿ ಸಾಯಂಕಾಲಕ್ಕೆ ದುಡ್ಡು ತೆಗೆದುಕೊಂಡು ಮನೆಗೆ ಬರುತ್ತಿದ್ದರು. ಒಂದು ದಿನ ವಿಕ್ರಮ್ ಆ ಮಕ್ಕಳ ಹತ್ತಿರ ಹೋಗಿ, ನಿಮಗೆ ದುಡ್ಡು ಯಾರು ಕೊಡುತ್ತಾರೆ, ಎಲ್ಲಿ ಸಿಗುತ್ತದೆ ಎಂದು ಕೇಳುತ್ತಾನೆ. ಆಗ ಆ ಮಕ್ಕಳು ಹೇಳುತ್ತಾರೆ, ಸಿಗ್ನಲ್ ಹತ್ತಿರ ಕೆಲವು ಕಾರುಗಳು ಬಂದು ನಿಲ್ಲುತ್ತವೆ, ಅಲ್ಲಿ ನಾವು ಭಿಕ್ಷೆ ಬೇಡುತ್ತೇವೆ, ಇಲ್ಲವೆಂದರೆ ಯಾವುದಾದರೂ ವಸ್ತುವನ್ನು ಮಾರಾಟ ಮಾಡುತ್ತೇವೆ ಎಂದು. ಈ ಮಾತುಗಳನ್ನು ಕೇಳಿ ನಾನು ಕೂಡ ಯಾವುದಾದರೂ ರೀತಿ ದುಡ್ಡು ಸಂಪಾದನೆ ಮಾಡಬೇಕು ಎಂದು ಯೋಚಿಸುತ್ತಾನೆ ಚಿಕ್ಕ ಮಗುವಾದ ವಿಕ್ರಮ್. ಯಾಕೆಂದರೆ ಅವರ ಅಜ್ಜಿಗೆ ತುಂಬ ವಯಸ್ಸಾಗಿತ್ತು, ಆಕೆಯಿಂದ ಕೆಲಸ ಮಾಡಲು ಆಗುತ್ತಿರಲಿಲ್ಲ. ಅವರ ಅತ್ತೆ ಕೂಡ ತುಂಬ ಒಳ್ಳೆಯವಳು, ಆದರೆ ಅವಳ ಗಂಡ ಒಳ್ಳೆಯವನಲ್ಲ. ಅವನು ಪ್ರತಿದಿನ ಕುಡಿದು ಬಂದು ಅತ್ತೆಯ ಹತ್ತಿರ ಇರುವ ದುಡ್ಡನ್ನೆಲ್ಲ ಕಿತ್ತುಕೊಂಡು ಅವಳನ್ನು ಚೆನ್ನಾಗಿ ಹೊಡೆಯುತ್ತಿದ್ದ. ಆದ್ದರಿಂದ ವಿಕ್ರಮ್ ತನ್ನ ಅತ್ತೆಯಿಂದ ಯಾವುದೇ ಅವಶ್ಯಕತೆಗೆ ದುಡ್ಡನ್ನು ಕೇಳುತ್ತಿರಲಿಲ್ಲ. ಅದಕ್ಕೆ ಅವನು ಯಾವುದೋ ಒಂದು ಕೆಲಸ ಮಾಡಿ ದುಡ್ಡು ಸಂಪಾದನೆ ಮಾಡಬೇಕು ಅಂದುಕೊಳ್ಳುತ್ತಾನೆ. ಅಜ್ಜಿಯನ್ನು ಕೇಳುತ್ತಾನೆ, ಅಜ್ಜಿ, ಭಿಕ್ಷಾಟನೆ ಮಾಡುವುದಕ್ಕೆ ಒಪ್ಪಿಕೊಳ್ಳುವುದಿಲ್ಲ. ನೀನು ಆ ರೀತಿಯ ಕೆಲಸ ಮಾಡಬಾರದು ಮಗನೇ ಎಂದು ಹೇಳುತ್ತಾಳೆ. ಆಗ ವಿಕ್ರಮ್ ಹೇಳುತ್ತಾನೆ, ಅಜ್ಜಿ, ನಾನೇನು ಭಿಕ್ಷಾಟನೆ ಮಾಡುತ್ತೇನೆಯೇ? ನೀನು ಯಾಕೆ ಆ ರೀತಿ ಅಂದುಕೊಳ್ತೀಯ? ನಾನು ಭಿಕ್ಷೆ ಬೇಡುವುದಿಲ್ಲ ಅಜ್ಜಿ, ಆದರೆ ಆ ಸಿಗ್ನಲ್ ಹತ್ತಿರ ಏನಾದರೂ ವಸ್ತುಗಳನ್ನು ಮಾರುತ್ತೇನೆ, ಆ ರೀತಿ ನಮಗೆ ದುಡ್ಡು ಬರುತ್ತದೆ ಎಂದು ಹೇಳುತ್ತಾನೆ. ಅವನು ಮಾರ್ಕೆಟ್ನಲ್ಲಿ ವಸ್ತುಗಳನ್ನು ಕೊಂಡುಕೊಂಡು ಸಿಗ್ನಲ್ ಹತ್ತಿರ ಮಾರಾಟ ಮಾಡಲು ಶುರು ಮಾಡುತ್ತಾನೆ. ಕೆಲವು ಬಾರಿ ಬಲೂನುಗಳು, ಪೆನ್ನುಗಳು, ಗುಲಾಬಿ ಹೂಗಳು, ಆಟಿಕೆಗಳು, ಅವನ ಬಳಿ ಇರುವ ದುಡ್ಡನ್ನು ನೋಡಿ ಯಾವ ವಸ್ತು ಸಿಗುತ್ತದೆಯೋ ಅದನ್ನೇ ಮಾರುತ್ತಿದ್ದ. ಆ ಸಮಯದಲ್ಲಿಯೇ ಅವನು ಸಂಜನಾಳನ್ನು ಮೀಟ್ ಮಾಡುತ್ತಾನೆ. ಸಂಜನಾಳಿಗೆ ತುಂಬ ಇಷ್ಟವಾಗುತ್ತಾನೆ ವಿಕ್ರಮ್. ಆದ್ದರಿಂದ ಅವನು ಪ್ರತಿದಿನ ಅವನ ಬಳಿ ಏನೋ ಒಂದು ಕೊಂಡುಕೊಳ್ಳುತ್ತಾಳೆ. ಒಂದು ದಿನವೂ ಆಕೆ ವಿಕ್ರಮ್ನನ್ನು ಸಿಗ್ನಲಲ್ಲಿ ನೋಡದೇ ಇದ್ದರೆ ಅವನನ್ನು ಅವಳು ತುಂಬ ಮಿಸ್ ಮಾಡಿಕೊಳ್ಳುತ್ತಿದ್ದಳು. ವಿಕ್ರಮ್ಗೂ ಸಂಜನಾಳನ್ನು ನೋಡದ ದಿನ ಅವನು ತುಂಬ ಬೇಜಾರು ಮಾಡಿಕೊಳ್ತಾ ಇದ್ದ. ಯಾವಾಗ ಸಿಗ್ನಲಲ್ಲಿ ವಿಕ್ರಮ್ನನ್ನು ಸಂಜನಾ ನೋಡುತ್ತಾಳೆ, ಆ ಕ್ಷಣದಿಂದ ಅವಳಿಗೆ ಅವರ ಮಗ ವಿಕ್ರಮ್ನ ನೆನಪು ಬರುತ್ತಿತ್ತು. ಆ ಮಗುವನ್ನು ನೋಡಿ ಅವಳು ಮಗುವನ್ನು ತುಂಬ ಮಿಸ್ ಮಾಡಿಕೊಳ್ಳುತ್ತಿದ್ಲು. ಅದಕ್ಕಾಗಿ ಅವಳ ಮಗುವನ್ನು ಈ ಮಗುವಿನಲ್ಲಿ ನೋಡಿಕೊಳ್ಳುತ್ತಿದ್ದಳು. ಆ ಮಗುವನ್ನು ತನ್ನ ಮಗನನ್ನಾಗಿಯೇ ನೆನೆಸಿದ್ದಳು. ಅವರ ತಂದೆ ತಾಯಿ ಮದುವೆ ದಿನವೇ ನಿನ್ನ ಮಗನ ಬಗ್ಗೆ ಮರೆತು ಬಿಡು, ಶೇಖರ್ನ ಬಳಿ ಏನೂ ಹೇಳಬಾರದು ಎಂದು ಪ್ರಾಮಿಸ್ ಮಾಡಿಸಿಕೊಂಡಿದ್ದರು. ಅದಕ್ಕೆ ಅವಳ ಗಂಡನಿಗೂ ಮಗುವಿನ ಬಗ್ಗೆ ಏನೂ ಹೇಳಿರುವುದಿಲ್ಲ. ಮಗು ನೆನಪಿಗೆ ಬಂದಾಗ ಸೈಲೆಂಟಾಗಿ ಒಂದು ಮೂಲೆಯಲ್ಲಿ ಕುಳಿತು ಕಣ್ಣೀರಿಡುತ್ತಿದ್ದಳು. ನನ್ನ ಮಗ ಈಗ ಹೇಗಿದ್ದಾನೆ, ಎಲ್ಲಿದ್ದಾನೆ, ಎಷ್ಟಿದ್ದಾನೆ ಎಂದು ಪ್ರತಿ ಬಾರಿಯೂ ನೆನೆಸಿಕೊಳ್ಳುತ್ತಿದ್ದಳು. ಸಣ್ಣ ವಯಸ್ಸಿನಲ್ಲಿ ನನ್ನ ಮಗು ಎಷ್ಟು ಸಂತೋಷವಾಗಿ ಬದುಕಬೇಕಾಗಿದ್ದವನು, ಇಷ್ಟು ಚಿಕ್ಕ ವಯಸ್ಸಿನಲ್ಲಿ ಇಷ್ಟು ಕಷ್ಟಪಡುತ್ತಿದ್ದಾನೆ ಎಂದು ನೆನೆಸಿಕೊಂಡು ತುಂಬ ನೋವು ಪಟ್ಟಳು. ನನ್ನಿಂದಲೇ ನನ್ನ ಮಗನ ಜೀವನ ಈ ರೀತಿ ಹಾಳಾಯಿತು ಎಂದು ಕಣ್ಣೀರಿಟ್ಟಳು. ನನ್ನ ಮಗ ಎಲ್ಲಿದ್ದರೂ ಸಂತೋಷವಾಗಿರುತ್ತಾನೆ ಅಂದುಕೊಂಡಿದ್ದಳು. ಆದರೆ ಇಂತಹ ಪರಿಸ್ಥಿತಿಯಲ್ಲಿ ಇರುತ್ತಾನೆ ಎಂದು ಅವಳು ಊಹಿಸಿರಲಿಲ್ಲ. ತನ್ನ ಕಣ್ಣ ಮುಂದೆಯೇ ಮಗ ಸುತ್ತುತ್ತಿದ್ದರೂ ಅವಳು ಅವನನ್ನು ಗುರುತಿಸಲಿಲ್ಲ. ಯಾವ ಕ್ಷಣದಲ್ಲಿ ಅವಳು ವಿಕ್ರಮ್ನ ಅಜ್ಜಿಯನ್ನು ನೋಡುತ್ತಾಳೋ ಆ ಆಗ ಅವಳಿಗೆ ಎಲ್ಲ ವಿಷಯಗಳು ಅರ್ಥವಾಗುತ್ತವೆ. ಬೇಗ ಸಂಜನಾ ಕೇಳುತ್ತಾಳೆ, ನೀವು ಆ ಹಳ್ಳಿಯಲ್ಲಿ ಇರುವವರು ತಾನೆ, ಇಲ್ಲಿಗೆ ಹೇಗೆ ಬಂದಿರಿ ಎಂದು. ಇನ್ನು ಅಜ್ಜಿ ಕೂಡ ಕೇಳುತ್ತಾರೆ, ಮಗಳೇ, ನಿನ್ನ ಊರು ಬೇರೆ ತಾನೆ, ಈ ಊರಿಗೆ ಹೇಗೆ ಬಂದೆ? ಇನ್ನು ಸಂಜನಾ ಅಳುತ್ತಾ, ನನ್ನ ಮಗುವನ್ನು ಈ ರೀತಿ ನೋಡುತ್ತೇನೆಂದು ನಾನು ಕನಸಿನಲ್ಲೂ ಊಹಿಸಿರಲಿಲ್ಲ. ನನ್ನ ಮಗುವನ್ನು ನೋಡಬೇಕು, ಎಲ್ಲಿದ್ದಾನೆ, ದಯವಿಟ್ಟು ನನ್ನನ್ನು ಕರೆದುಕೊಂಡು ಹೋಗಿ ಎಂದು ಅವರನ್ನು ಕೇಳಿಕೊಳ್ಳುತ್ತಾಳೆ. ತಕ್ಷಣ ಆ ಅಜ್ಜಿಯ ಜೊತೆ ಅಲ್ಲಿದ್ದ ಮಹಿಳೆಯರೆಲ್ಲರೂ ಸಂಜನಾಳನ್ನು ಆಸ್ಪತ್ರೆಗೆ ಕಳುಹಿಸುತ್ತಾರೆ. ಸಂಜನಾ ಹಾಸ್ಪಿಟ್ಲಿಗೆ ಹೋದ ತಕ್ಷಣ ಡಾಕ್ಟರ್ ಬಳಿ ನನ್ನ ಮಗನ ಪರಿಸ್ಥಿತಿ ಹೇಗಿದೆ ಎಂದು ಕೇಳುತ್ತಾಳೆ. ಆದರೆ ಡಾಕ್ಟರ್, ಮಗುವಿನ ಪರಿಸ್ಥಿತಿ ಸ್ವಲ್ಪ ಕೂಡ ಚೆನ್ನಾಗಿಲ್ಲ, ನಾವು ಏನನ್ನು ಹೇಳಲು ಸಾಧ್ಯವಿಲ್ಲ ಎಂದರು. ದಯವಿಟ್ಟು ಆ ರೀತಿ ಹೇಳಬೇಡಿ ಡಾಕ್ಟರ್, ಎಷ್ಟು ಖರ್ಚಾದರೂ ಪರವಾಗಿಲ್ಲ, ನನ್ನ ಮಗುವನ್ನು ಕಾಪಾಡಿ ಪ್ಲೀಸ್ ಪ್ಲೀಸ್ ಎಂದು ಡಾಕ್ಟರನ್ನ ಕೇಳುತ್ತಾಳೆ. ಆಗ ಡಾಕ್ಟರ್, ಈ ಸಮಯದವರೆಗೂ ಆ ಮಗು ಎಚ್ಚರವಾಗಿಲ್ಲ, ಅದೇ ನಮಗೆ ದೊಡ್ಡ ಸಮಸ್ಯೆ, ಅವನಿಗೆ ಒಮ್ಮೆ ಎಚ್ಚರವಾದರೆ ಎಲ್ಲ ಸರಿ ಹೋಗುತ್ತದೆ ಎನ್ನುತ್ತಾರೆ.
ಇಲ್ಲದಿದ್ದರೆ ನಾವು ಏನೂ ಮಾಡಲಾಗುವುದಿಲ್ಲ ಎಂದು ಹೇಳಿ ಅಲ್ಲಿಂದ ಹೊರಟು ಹೋಗುತ್ತಾರೆ. ಇನ್ನು ಸಂಜನಾ ವಿಕ್ರಮ್ ಇರುವ ರೂಮ್ಗೆ ಹೋಗಿ ಅವನ ಕೈಯನ್ನು ಹಿಡಿದುಕೊಂಡು ಅವನಿಗೆ ಮುತ್ತು ಕೊಟ್ಟು, ವಿಕ್ರಮ್, ಪ್ರತಿದಿನ ನೀನೆಂದರೆ ನನಗೆ ಇಷ್ಟ ಆಂಟಿ ಎಂದು ಹೇಳುತ್ತಿದ್ದೆ ತಾನೆ? ನಾನು ಬೇರೆ ಯಾರೂ ಅಲ್ಲ ಮಗನೇ, ನಿನ್ನ ಅಮ್ಮ. ನಾನು ನಿನ್ನನ್ನು ನೋಡಲು ಬಂದಿದ್ದೇನೆ. ನೀನು ಇಲ್ಲದೆ ನಾನು ಬದುಕುವುದಿಲ್ಲ. ದಯವಿಟ್ಟು ಎದ್ದೇಳು ಮಗನೇ ಎಂದು ಕೇಳಿಕೊಳ್ಳುತ್ತಿದ್ದಳು. ಇದೇ ರೀತಿ ಪ್ರತಿದಿನ ಆ ಮಗುವಿನ ಬಳಿ ಬಂದು ಕಣ್ಣೀರು ಹಾಕುತ್ತಿದ್ದಳು. ಅದೇ ರೀತಿ ಮೂರು ದಿನಗಳಾಗುತ್ತವೆ. ನಂತರ ಡಾಕ್ಟರ್ ಹೇಳುತ್ತಾನೆ, ವಿಕ್ರಮ್ ಎಚ್ಚರವಾಗಿದ್ದಾನೆ ಎಂದು. ಅಷ್ಟೇ ಅಲ್ಲದೆ ನಿಮ್ಮ ಮಗುವನ್ನು ನೀವು ನೋಡಬಹುದು ಎಂದು ಹೇಳುತ್ತಾನೆ. ಇನ್ನು ಡಾಕ್ಟರ್ ಮಾತನ್ನು ಕೇಳಿದ ತಕ್ಷಣ ಅಜ್ಜಿಯನ್ನು ತಬ್ಬಿಕೊಂಡು ಸಂಜನಾ ಜೋರಾಗಿ ಅಳುತ್ತಾಳೆ. ನಂತರ ಅವಳು ವಿಕ್ರಮ್ನ ರೂಮ್ಗೆ ಓಡಿ ಹೋಗುತ್ತಾಳೆ. ವಿಕ್ರಮ್ನನ್ನು ನೋಡಿದ ತಕ್ಷಣ ಕಣ್ಣೀರು ಒರೆಸಿಕೊಂಡು ನಗುತ್ತಾ ಮಾತನಾಡಿಸುತ್ತಾಳೆ. ವಿಕ್ರಮ್ ಕೂಡ ಅವಳನ್ನು ನೋಡಿದ ತಕ್ಷಣ, ಆಂಟಿ, ನೀವು ನನಗಾಗಿ ಇಲ್ಲಿಗೆ ಬಂದಿದ್ದೀರಾ ಎಂದು ಕೇಳುತ್ತಾನೆ. ಯಾಕೆ ಬರುವುದಿಲ್ಲ, ನಾನು ನಿನಗೆ ಆಂಟಿಯಲ್ಲ, ನಿನ್ನ ಅಮ್ಮ ಎಂದು ಹೇಳುತ್ತಾಳೆ. ನಂತರ ಆ ಮಗುವನ್ನು ಪ್ರೀತಿಯಿಂದ ತಬ್ಬಿಕೊಂಡು ಮುತ್ತು ಕೊಡುತ್ತಾಳೆ. ಅಲ್ಲಿಗೆ ಬಂದ ಡಾಕ್ಟರ್, ನೀವು ಈಗಲೇ ಆ ಮಗುವಿಗೆ ಏನನ್ನೂ ಹೇಳಬೇಡಿ, ಅವನು ಟೆನ್ಷನ್ ಮಾಡಿಕೊಂಡರೆ ಮತ್ತೆ ಪರಿಸ್ಥಿತಿ ತುಂಬ ಕಷ್ಟಕರವಾಗುತ್ತದೆ ಎಂದು ಹೇಳುತ್ತಾರೆ. ಸದ್ಯಕ್ಕೆ ಆ ಮಗುವಿನ ಪರಿಸ್ಥಿತಿ ನಾರ್ಮಲ್ ಆಗಿದೆ ಎನ್ನುತ್ತಾರೆ. ಇನ್ನು ಡಾಕ್ಟರ್ ಮಾತು ಕೇಳಿದ ತಕ್ಷಣ ಸಂಜನಾ ದೇವರಿಗೆ ಕೋಟಿ ನಮಸ್ಕಾರ ಸಲ್ಲಿಸುತ್ತಾಳೆ. ಮೂರು ದಿನಗಳಾದರೂ ಆಕೆಗೆ ಶೇಖರ್ ಫೋನ್ ಮಾಡಿರಲಿಲ್ಲ. ಹಾಗೆ ಅವಳ ಫೋನ್ ಕೂಡ ಸ್ವಿಚ್ ಆಫ್ ಮಾಡಿ ಪಕ್ಕಕ್ಕಿಟ್ಟಿದ್ದಳು. ವಿಕ್ರಮ್ನ ಬಳಿ ಹಾಸ್ಪಿಟಲಲ್ಲೇ ಇದ್ದಳು. ಇನ್ನು ಶೇಖರ್ ಸಂಜನಾಳ ಬಗ್ಗೆ ತಿಳಿಯದೆ ತುಂಬ ಗಾಬರಿಯಾಗಿದ್ದ. ಅವನು ಟ್ರಾಫಿಕ್ ಸಿಗ್ನಲ್ ಅಲ್ಲಿದ್ದ ಮಕ್ಕಳ ಮುಖಾಂತರ ಸಂಜನಾ ಎಲ್ಲಿದ್ದಾಳೆ ಎಂದು ತಿಳಿದುಕೊಂಡು ಶೇಖರ್ ಕೂಡ ಹಾಸ್ಪಿಟ್ಲಿಗೆ ಬರುತ್ತಾನೆ. ಅಲ್ಲಿಗೆ ಬಂದನ ಬಂದ ನಂತರ ಸಂಜನಾ, ಏನಾಯಿತು? ಯಾರು ಈ ಮಗು? ಈ ಮಗುವಿಗಾಗಿ ನೀನು ಯಾಕೆ ಇಷ್ಟೊಂದು ಗಾಬರಿಯಾಗಿದ್ದೀಯಾ? ಹೇಳು, ಏನು ನಡೆಯುತ್ತಿದೆ? ನನಗೇನು ಅರ್ಥವಾಗುತ್ತಿಲ್ಲ ಎಂದು ತುಂಬ ಪ್ರಶ್ನೆಗಳನ್ನು ಕೇಳುತ್ತಾನೆ. ಆಗ ಸಂಜನಾ ವಿಕ್ರಮ್ನ ಬಗ್ಗೆ ಎಲ್ಲವನ್ನೂ ಹೇಳಲು ತೀರ್ಮಾನ ಮಾಡುತ್ತಾಳೆ. ಅಷ್ಟರಲ್ಲಿ ಅಜ್ಜಿಯನ್ನು ನೋಡಲು ಬಂದ ಅವರ ಸೊಸೆಯಂದಿರು ಸಂಜನಾ ಬಗ್ಗೆ ಕೆಟ್ಟದಾಗಿ ಮಾತಾಡಲು ಶುರು ಮಾಡುತ್ತಾರೆ. ನೀವು ಯಾರು ಎಂದು ನಮಗೆ ಗೊತ್ತಿಲ್ಲ, ಆದರೆ ನೀವು ಇವಳನ್ನು ಮದುವೆ ಮಾಡಿಕೊಂಡು ಮೋಸ ಹೋಗಿದ್ದೀರಾ. ಯಾಕೆಂದರೆ ಇವಳು ನನ್ನ ಗಂಡನ ತಮ್ಮನನ್ನು ಮದುವೆ ಮಾಡಿಕೊಂಡು ಅವನನ್ನು ನುಂಗಿ ನೀರು ಕುಡಿದ್ಲು. ಅವನ್ ಸತ್ ನಂತರ ಅವಳಿಗೆ ಹುಟ್ಟಿದ ಮಗುವನ್ನು ಅಲ್ಲೇ ಬಿಟ್ಟು ಅವಳ ಸುಖ ನೋಡಿಕೊಂಡಿದ್ದಾಳೆ ಎಂದು ಸಂಜನಾ ಬಗ್ಗೆ ಬಾಯಿಗೆ ಬಂದಂತೆ ಮಾತನಾಡುತ್ತಾರೆ. ಅವರ ಮಾತುಗಳನ್ನು ಕೇಳಿ ಸಂಜನಾ ಏನೂ ಹೇಳಲಾರದಾಗುತ್ತಾಳೆ. ಆಕೆ ತಲೆ ತಗ್ಗಿಸಿಕೊಂಡು ಅವರ ಮಾತುಗಳನ್ನು ಕೇಳಿಸಿಕೊಳ್ಳುತ್ತಿದ್ದಳು. ನಂತರ ಶೇಖರ್ ಅವರ ಮಾತುಗಳನ್ನು ಕೇಳಿ ಅಲ್ಲಿಂದ ಹೊರಟು ಹೋಗುತ್ತಾನೆ. ಸಂಜನಾ, ಮೊದಲು ನನ್ನ ಮಗನ ಆರೋಗ್ಯ ಸರಿ ಹೋಗಲಿ, ನಂತರ ನಾನು ಈಗ ನನ್ನ ಮಗನ ಬಗ್ಗೆ ಮಾತ್ರ ಯೋಚಿಸುತ್ತೇನೆ ಅಂದುಕೊಳ್ಳುತ್ತಾಳೆ. ವಾರದವರೆಗೂ ಅವರು ಅಲ್ಲೇ ಹಾಸ್ಪಿಟ್ಲಲ್ಲಿ ಇರುತ್ತಾರೆ. ನಂತರ ಡಾಕ್ಟರ್ ಡಿಸ್ಚಾರ್ಜ್ ಮಾಡುತ್ತಾರೆ. ವಿಕ್ರಮ್ನನ್ನು ಕರೆದುಕೊಂಡು ಅವರ ಅಜ್ಜಿಯನ್ನು ಸಹ ಕರೆದುಕೊಂಡು ಸಂಜನಾ ಆ ಮನೆಗೆ ಹೋಗಿ ಮಗುವನ್ನು ತುಂಬ ಜಾಗ್ರತೆಯಾಗಿ ನೋಡಿಕೊಳ್ಳುತ್ತಿದ್ದಳು. ಒಂದು ದಿನ ಸಂಜನಾ ಶೇಖರ್ಗೆ ಫೋನ್ ಮಾಡಿ ನಡೆದಿರುವ ಎಲ್ಲ ವಿಷಯವನ್ನು ಹೇಳಬೇಕು ಅಂದುಕೊಳ್ಳುತ್ತಾಳೆ. ಆದರೆ ಶೇಖರ್ನ ನಂಬರ್ ಬ್ಲಾಕ್ ಲಿಸ್ಟಲ್ಲಿರುತ್ತದೆ.
ಶೇಖರ್ ಅವಳ ನಂಬರನ್ನು ಬ್ಲಾಕ್ ಲಿಸ್ಟಲ್ಲಿ ಹಾಕಿರುತ್ತಾನೆ. ತಮ್ಮ ಅತ್ತೆ ಮತ್ತು ಮಾವನಿಗೆ ಫೋನ್ ಮಾಡಲು ಪ್ರಯತ್ನಿಸುತ್ತಾಳೆ. ಅವರ ಮೊಬೈಲಲ್ಲಿ ಕೂಡ ಅವಳ ನಂಬರ್ ಬ್ಲಾಕ್ ಆಗಿರುತ್ತದೆ. ಇದರಿಂದ ಸಂಜನಾ ತುಂಬ ನೊಂದುಕೊಳ್ಳುತ್ತಾಳೆ. ಆ ರೀತಿ ಹದಿನೈದು ದಿನ ಕಳೆದು ಹೋಗುತ್ತದೆ. ವಿಕ್ರಮ್ ಈಗ ಸ್ವಲ್ಪ ಚೇತರಿಸಿಕೊಳ್ಳುತ್ತಾನೆ. ನಿಧಾನವಾಗಿ ಹೀಗೆ ದಿನಗಳು ಕಳೆದು ಹೋದವು. ಒಂದು ತಿಂಗಳ ನಂತರ ಶೇಖರ್ ಮತ್ತು ಅವರ ತಂದೆ ತಾಯಿ ಸಂಜನಾಳನ್ನು ಹುಡುಕಿಕೊಂಡು ಆ ಮನೆಗೆ ಬರುತ್ತಾರೆ. ಇನ್ನು ಅವರನ್ನು ನೋಡಿದ ತಕ್ಷಣ ಸಂಜನಾ ಕಣ್ಣೀರು ನಿಲ್ಲಲಾಗ ನಿಲ್ಲಿಸಲಾಗಲಿಲ್ಲ. ಯಾಕೆಂದರೆ ಈಗ ಅವಳ ಪ್ರಪಂಚ ಅವರಿಂದ ದೂರವಾಗಿದೆ ಎಂದು ಅವಳು ಅರ್ಥ ಮಾಡಿಕೊಳ್ಳುತ್ತಾಳೆ. ಆಗ ಅವಳಿಗೆ ಒಂದು ಮಗುವಿತ್ತು. ಅವಳು ಬಿಟ್ಟು ಹೋದ ಆ ಮಗು ಅವಳಿಗೆ ಸಿಕ್ಕಿತ್ತು. ಆ ಮಗುವನ್ನು ಬಿಟ್ಟು ಬರಲು ಅವಳಿಗೆ ಇಷ್ಟವಿರಲಿಲ್ಲ. ಮಗುವನ್ನು ತಬ್ಬಿಕೊಂಡು ಅವಳು ಜೋರಾಗಿ ಕಣ್ಣೀರಿಟ್ಟಳು. ಆಗ ಸಂಜನಾ ಮಾವ, ಮಗಳೇ, ಯಾಕೆ ಅಳುತ್ತಿದ್ದೀಯಾ? ನೀನು ದುಃಖ ಪಡಬೇಡ, ನಡೆದಿರುವುದೇನೋ ನಡೆದಿದೆ, ನಡೆ ಮನೆಗೆ ಹೋಗೋಣ ಎಂದು ಕರೆಯುತ್ತಾರೆ. ಆಗ ಸಂಜನಾ, ನಾನು ಬರುವುದಿಲ್ಲ, ದಯವಿಟ್ಟು ನನ್ನನ್ನು ಕ್ಷಮಿಸಿ, ನಾನು ಇಂತಹ ಪರಿಸ್ಥಿತಿಯಲ್ಲಿ ನನ್ನ ಮಗನನ್ನು ಬಿಟ್ಟು ಬರಲಾರೆ ಎನ್ನುತ್ತಾಳೆ. ಮೊದಲೇ ಒಂದು ಬಾರಿ ನನ್ನ ಮಗುವನ್ನು ಬಿಟ್ಟು ಬದುಕಿದ್ದರೂ ಸತ್ತಂತೆ ಬದುಕಿದೆ, ಈ ಬಾರಿ ನನ್ನ ಮಗುವನ್ನು ಬಿಡೋದಿಲ್ಲ ಎಂದು ಹೇಳುತ್ತಾಳೆ. ಆಗ ಶೇಖರ್ ತಂದೆ ತಾಯಿಗಳು, ನಿನ್ನ ಮಗುವನ್ನು ಬಿಟ್ಟು ಬಾ ಎಂದು ಯಾರು ಹೇಳಿದರು? ತಾಯಿ ಮಗುವನ್ನು ನಾವು ದೂರ ಮಾಡುವವರಲ್ಲ ಎಂದು ಹೇಳುತ್ತಾರೆ. ನೀನು ನನ್ನ ಮಗುವಿನ ಜೊತೆಗೆ ಬಾ ಎಂದು ಹೇಳುತ್ತಾರೆ. ನೀನು ಮಗು ಮಾತ್ರವಲ್ಲ, ಅವರ ಅಜ್ಜಿಯನ್ನು ಕೂಡ ನಮ್ಮ ಜೊತೆಯೇ ಕರೆದುಕೊಂಡು ಹೋಗೋಣ, ಈ ವಯಸ್ಸಿನಲ್ಲಿ ಆಕೆ ಮೊಮ್ಮಗುವನ್ನು ಬಿಟ್ಟು ಹೇಗೆ ಇರುತ್ತಾರೆ ಎಂದು ಹೇಳುತ್ತಾರೆ. ಅವರ ಮಾತನ್ನು ಕೇಳಿದ ತಕ್ಷಣ ಸಂಜನಾ ಜೋರಾಗಿ ಅಳುತ್ತಾಳೆ ಮತ್ತು ಶೇಖರ್ನ ಕಡೆ ನೋಡುತ್ತಾಳೆ. ದಯವಿಟ್ಟು ನನ್ನನ್ನು ಕ್ಷಮಿಸಿ, ನೀವು ನಿಜವಾಗಿಯೂ ಇದಕ್ಕೆ ಒಪ್ಪಿಕೊಳ್ಳುತ್ತೀರಾ ಎಂದು ಅಳುತ್ತಾನೆ ಕೇಳುತ್ತಾಳೆ. ಆಗ ಶೇಖರ್ ತುಂಬ ಗಂಭೀರವಾದ ಧ್ವನಿಯಲ್ಲಿ, ನೀನಿಲ್ಲದೆ ನಾನು ಕೂಡ ಬದುಕಲು ಸಾಧ್ಯವಿಲ್ಲ, ನಮ್ಮ ಮಗುವನ್ನು ಕರೆದುಕೋ, ನಮ್ಮ ಮನೆಗೆ ಹೋಗೋಣ ನಡೆ ಎಂದು ಹೇಳುತ್ತಾನೆ. ಇನ್ನು ತಕ್ಷಣ ಸಂಜನಾ ಶೇಖರ್ನನ್ನು ತಬ್ಬಿಕೊಂಡು ಕಣ್ಣೀರು ಹಾಕುತ್ತಾಳೆ. ನಂತರ ತಾನು ಬಿಟ್ಟು ಹೋದ ಮಗುವನ್ನು ಮತ್ತು ಅಜ್ಜಿಯನ್ನು ಕರೆದುಕೊಂಡು ಮನೆಗೆ ಹೋಗುತ್ತಾಳೆ. ತನ್ನ ಗಂಡನ ಜೊತೆ ಮಗುವಿನೊಂದಿಗೆ ಸಂತೋಷವಾಗಿ ಜೀವಿಸಲು ಶುರು ಮಾಡುತ್ತಾಳೆ. ಮೂರು ತಿಂಗಳ ನಂತರ ಸಂಜನಾಗೆ ಗಂಡು ಮಗು ಹುಟ್ಟುತ್ತಾನೆ. ಮತ್ತೆ ಮೂರು ವರ್ಷಗಳ ನಂತರ ಒಂದು ಹೆಣ್ಣು ಮಗು ಕೂಡ ಹುಟ್ಟುತ್ತದೆ. ಈಗ ಅವರ ಸಂಸಾರ ಪರಿಪೂರ್ಣವಾಗಿತ್ತು, ತುಂಬ ಚೆನ್ನಾಗಿ ಸುಖಮಯವಾಗಿತ್ತು. ಒಂದು ದಿನ ವಿಕ್ರಮ್ನ ಅಜ್ಜಿ ಶೇಖರ್ ಮನೆಗೆ ಹೋಗಿ ನಡೆದ ಎಲ್ಲ ವಿಷಯವನ್ನು ಅವರಿಗೆ ತಿಳಿಸಿ, ಸಂಜನಾ ತಪ್ಪು ಏನೂ ಇಲ್ಲ, ಎಲ್ಲ ವಿಧಿಯ ಆಟ, ದಯವಿಟ್ಟು ಸಂಜನಾಳನ್ನು ಕ್ಷಮಿಸಿ, ಮತ್ತೆ ನಿಮ್ಮ ಮನೆ ತುಂಬಿಸಿಕೊಳ್ಳಿ, ನಾನು ನನ್ನ ವಿಕ್ರಮ್ ನನ್ನು ಎಲ್ಲಾದರೂ ಕರೆದುಕೊಂಡು ದೂರ ಹೊರಟು ಹೋಗುತ್ತೇನೆ, ನಿಮ್ಮಿಂದ ನಿಮಗೆ ಯಾವುದೇ ತೊಂದರೆ ಆಗುವುದಿಲ್ಲ, ವಿಕ್ರಮ್ ಕೂಡ ಇನ್ನೆಂದೂ ನಿಮ್ಮ ಮತ್ತು ಸಂಜನಾಳ ಜೀವನದಲ್ಲಿ ಬರುವುದಿಲ್ಲ ಎಂದು ಹೇಳುತ್ತಾರೆ. ಅಜ್ಜಿಯ ಮಾತಿಗೆ ಮತ್ತು ದೊಡ್ಡ ಗುಣಕ್ಕೆ ಶೇಖರ್ ಮನಸೋತು ಸಂಜನಾ, ವಿಕ್ರಮ್ ಮತ್ತು ಅಜ್ಜಿಯನ್ನು ಮನೆಗೆ ಕರೆದುಕೊಂಡು ಹೋಗುತ್ತಾರೆ. ಫ್ರೆಂಡ್ಸ್, ಈ ಸ್ಟೋರಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you, ಧನ್ಯವಾದಗಳು.